ಸ್ನೇಹಿತರೆ ನಮಸ್ಕಾರ. ಹೈನುಗಾರಿಕೆ ಹೈನುಗಾರಿಕೆ ಮಾಡಬೇಕು ಅಂತ ಎಷ್ಟೋ ಜನ ಕನಸು. ಇದರಲ್ಲಿ ಆದಾಯ ಇದೆಯಾ ಇಲ್ಲವಾ, ನಿಜವಾಗಿ ಏನಿದೆ ಇದರಲ್ಲಿ ತಿಳಿದುಕೊಳ್ಳೋಣ ಒಂದೊಂದೇ ಪಾಯಿಂಟ್ಗಳನ್ನ. ಮೊದಲನೇದಾಗಿ, ನಿರುದ್ಯೋಗ ಸಮಸ್ಯೆ ಇದ್ದವರು ಹೆಚ್ಚಾಗಿ ನಾವು ಹೈನುಗಾರಿಕೆ ಮಾಡ್ತೀವಿ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ನೋಡ್ಬಿಟ್ಟು ಖುಷಿಯಾಗಿ ಹೈನು ಉದ್ಯಮ ಮಾಡಬೇಕು ಅಂದ್ಬಿಟ್ಟು ಬಿಡ್ತೇವೆ. ಇದರಲ್ಲಿ ಮೊದಲನೇದಾಗಿ ಏನೇನು ತಿಳ್ಕೊಳ್ಬೇಕು, ಏನೇನು ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ಕೂಲಂಕುಷವಾಗಿ ನಾವು ಒಂದೊಂದು ಪಾಯಿಂಟ್ಸ್ಗಳನ್ನೇ ತಿಳ್ಕೊಂಡು ಹೋಗೋಣ. ಮೊದಲನೇದಾಗಿ ಹೈನೋದ್ಯಮ ಮಾಡೋದು ತುಂಬ ಒಳ್ಳೆಯ ಅಂದರೆ ತುಂಬ ಒಳ್ಳೆಯ ವಿಚಾರ. ಏಕೆಂದರೆ ನಾವು ಪ್ರಕೃತಿಗೆ ಹತ್ತಿರ ಆಗ್ತಾ ಹೋಗ್ತೀವಿ ಮೊದಲನೇದಾಗಿ. ಎರಡನೇದಾಗಿ, ಹೈನುಗಾರಿಕೆಯಿಂದ ನಮಗೆ ಆದಾಯ ಎಷ್ಟು ಬರುತ್ತೆ, ಯಾವ ರೀತಿ ಬರುತ್ತೆ, ಹೇಗೆ ಬರುತ್ತೆ, ಖರ್ಚು ಎಷ್ಟಾಗುತ್ತೆ, ಪ್ರತಿಯೊಂದನ್ನು ಅವಲೋಕಿಸೋಣ. ಮೊದಲನೇದಾಗಿ ಹಸು ಕಟ್ಟಬೇಕಾದ್ರೆ ಮೊದಲನೇದಾಗಿ ನೀವು ನಿಮ್ಮ ಈಗ ಹೊರಗಡೆ ಎಲ್ಲೋ ಹೋಗ್ತೀರಿ, ಯಾವುದೋ ಒಂದು ಫಂಕ್ಷನ್ ಇದೆ ಅಟೆಂಡ್ ಮಾಡಬೇಕು, ಇಲ್ಲ ಎಲ್ಲೋ ಟ್ರಿಪ್ಗೆ ಹೋಗಬೇಕು, ನಾವೆಲ್ಲೋ ತಿರ್ಗಾಡ್ಕೊಬರೋಕೆ ಹೋಗಬೇಕು, ಈ ಥರ ಹೋಗಬೇಕು ಅಂದರೆ ಮೊದಲನೇದಾಗಿ ಅದಕ್ಕೆಲ್ಲ ಕಡಿವಾಣ ಹಾಕಬೇಕಾಗತ್ತೆ. ಯಾಕೆ ಅಂದರೆ ಆ ಪ್ರಾಣಿಗಳು ನಮ್ಮನ್ನೇ ನಂಬ್ಕೊಂಡಿರ್ತವೆ. ಹಾಗಾಗಿ ಅವಕ್ಕೆ ನಿಮ್ಗೆ ಹುಷಾರಿಲ್ಲ ಅಂದರೂ ಸರಿಯೇ, ಅವು ನಾನು ಮೊದಲು ತಂದಾಕ್ಬಿಡಪ್ಪ, ಆಮೇಲೆ ಬೇಕಾದ್ರೆ ನೀನು ಹಾಸ್ಪಿಟ್ಲ್ಗೆ ಹೋಗಪ್ಪ ಅಂತ ಇದರಲ್ಲಿ ಇರ್ತವೆ. ಅಕಸ್ಮಾತ್ ನಾವೇನಾರ ಅದು ತಂದಾಕ್ಲಿಲ್ಲ ಮಾಡಲಿಲ್ಲ ಅಂದರೆ ಅವರ ಆರೋಗ್ಯ ಸ್ಥಿತಿ ಸ್ವಲ್ಪ ಕುಂಠಿತ ಆಗಿ ಹಾಲು ಒಂದು ಇಳುವರಿ ಕಮ್ಮಿ ಆಗೋದು. ಒಂದ್ಸಲ ಕಮ್ಮಿ ಆದರೆ ತಿರ್ಗಾ ರೈಸ್ ಆಗಬೇಕು ಅಂದರೆ ನಾಲ್ಕೈದು ದಿನ ಟೈಮ್ ತಗೊಳುತ್ತೆ. ಹಾಗಾಗಿ ಅದಕ್ಕೆ ಟೈಮ್ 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 ಕರೆಕ್ಟಾಗಿ ಹಾಕ್ತಾ ಹೋಗ್ಬೇಕಾಗತ್ತೆ, ಮೇವನ್ನ ಕೊಡ್ತಾ ಹೋಗ್ಬೇಕಾಗತ್ತೆ. ಜೊತೆಗೆ ದಿನಕ್ಕೊಂದ್ಸಲಿ ಎರಡು ಸಲ ಅದನ್ನ ನಾವೇ ನೋಡ್ಕೋಬೇಕಾಗತ್ತೆ. ಏನು ಹುಷಾರಿಲ್ವಾ, ಏನಾರ ಜೊಲ್ಲಾಡ್ತಾ ಇದೆಯಾ, ಇಲ್ಲ ಕುಣ್ತಾ ಇದೆಯಾ, ಇಲ್ಲ ಮೇವು ಸರಿಯಾಗಿ ತಿಂತಾ ಇದೆಯಾ, ಹಾಲಲ್ಲಿ ಏನಾರ ಏರುಪೇರು ಆಗ್ತಾ ಇದೆಯಾ ಅಂದರೆ ಆಹಾರ ಕ್ರಮದಲ್ಲಿ ಏರುಪೇರು ಆದರೆ ಹಾಲಿನ ಇಳುವರಿಲೂ ಏರುಪೇರು ಆಗ್ತಾ ಇರುತ್ತೆ. ಹಾಗಾಗಿ ದಿನಕ್ಕೆ ಎರಡು ಸಲ ಆದರೂ ಅದನ್ನ ಮೈ ಸವರ್ಕೊಂಡು ಒಂದು ಐದು ನಿಮಿಷ ಹತ್ತು ನಿಮಿಷ ಇದು ಮಾಡಬೇಕಾಗತ್ತೆ ಮೊದಲನೇದಾಗಿ. ಎರಡನೇದಾಗಿ ಆಗಲೇ ಹೇಳ್ದಂಗೆ ಹೊರಗಡೆ ಎಲ್ಲೋ ತಿರ್ಗಾಡೋಕ್ಕೆ ಹೋಗೋ ಆಗಲ್ಲ. ಹೋದರೆ ಒಂದು ಎರಡು ಅವರ್ ಮೂರು ಅವರು ತಿರ್ಗಾಡ್ಬೋದು ಅಷ್ಟೇ. ಅದಾದಮೇಲೆ ತಿರ್ಗಾ ನೀವು ಇದ್ರ ಜೊತೆ ಇರಬೇಕಾಗತ್ತೆ. ಒಂದು ಐದರಿಂದ ಹತ್ತು ಹಸು ಇದ್ದರೆ, ನೀವು ಒಂದು ಹಸು ಇದ್ರೂ ಅದೇ ಕೆಲಸ, ಹತ್ತು ಹಸು ಇದ್ರೂ ಅದೇ ಕೆಲಸ. ಸ್ವಲ್ಪ ಎಫರ್ಟ್ ಜಾಸ್ತಿ ಇರುತ್ತೆ. ಇಲ್ಲಿ ಒನ್ ಅವರ್ ಆಯ್ತಿದ್ರೆ ಎರಡು ಅವರ್ ಆಗುತ್ತೆ ಅಷ್ಟೇ, ಬಟ್ ಅದೇ ಕೆಲಸ ಆಗುತ್ತೆ. ಜೊತೆಗೆ ಆಳುಗಳನ್ನ ನಂಬಿ ನೀವು ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ. ನೀವು ಆಳುಗಳನ್ನ ನಂಬಿದ್ರೆ ನೀವು ಅಲ್ಲೇ ಹೈನುಗಾರಿಕೆ ಸ್ಟಾಪ್ ಮಾಡೋದು ತುಂಬ ಉತ್ತಮ. ನೀವಾಗ ನೀವು ನಿಮ್ಮ ಎಫರ್ಟಲ್ಲಿ ಮಾಡ್ತೀನಿ, ದಿನಕ್ಕೊಂದ್ಸಲ ಅವನ್ನ ನೋಡ್ತೀನಿ, ಅವಕ್ಕೆ ಮೇವು ಸರಿಯಾಗಿ ಹಾಕ್ತೀರಾ ಇಲ್ವಾ ಅಂತ ಎಲ್ಲ ನೋಡಿಕೊಂಡು ಮಾಡ್ಕೊ ಹೋದ್ರೆ ಓಕೆ. ಆಳುಗಳೇನು ಮಾಡ್ತಾರೆ ಅಂದರೆ ಟೈಮ್ ಕರೆಕ್ಟಾಗಿ ಹುಲ್ಲು ಹಾಕ್ತಾರೋ ಇಲ್ವೋ ಗೊತ್ತಿರಲ್ಲ, ತಿಂಡಿ ಸರಿಯಾಗಿ ಕೊಡ್ತಾರೋ ಗೊತ್ತಿರಲ್ಲ. ಎರಡನೇದು ಹಾಲು ಕರಿಬೇಕಾದ್ರೆ ಹಾಲು ಏನಾರ ಕಿತ್ತಲಲ್ಲೇ ಇಳಿಸ್ಬಿಟ್ರೆ ಬಾವಾಗೋ ಚಾನ್ಸಸ್ಗಳಿರುತ್ತೆ. ಹಿರೀಕರು ಅದಕ್ಕೆ ಸುಮ್ಮ ಸುಮ್ಮನೆ ಹೇಳಿಲ್ಲ, ಆಳು ಮಾಡೋದು ಆಳು, ಮಗ ಮಾಡೋದು ಮಧ್ಯಮ, ತಾನು ಮಾಡೋದು ಉತ್ತಮ ಅಂತ. ಹಾಗಾಗಿ ಹೈನುಗಾರಿಕೆಯಲ್ಲಿ ಮೇಯ್ನ್ ಇಂಪಾರ್ಟೆಂಟು ನಾವು ಅದ್ರ ಜೊತೆ ಇರಬೇಕಾಗತ್ತೆ ಮೊದಲನೇದಾಗಿ. ಎರಡನೇದಾಗಿ ಇದರಿಂದ ಆದಾಯ ಬರುತ್ತೋ ಬರಲ್ವ? ಐದರಿಂದ ಹತ್ತು ಹಸ ಕಟ್ಟಿದ್ರೆ ನಿಮಗೆ ಎಲ್ಲ ಯೂಟ್ಯೂಬ್ಗಳಲ್ಲೂ ನೀವು ನೋಡಿರ್ತೀರಿ, ಫೇಸ್ಬುಕ್ಗಳಲ್ಲೂ ನೋಡಿರ್ತೀರಿ, ಎಲ್ಲದರಲ್ಲೂ ನೋಡಿರ್ತೀರಿ. ಬೇಜಾನ್ ದುಡ್ಡು ಮಾಡ್ಬೋದು, ಐವತ್ತು ಸಾವಿರ, ಲಕ್ಷ, ಒಂದೂವರೆ ಲಕ್ಷ ಮಾಡ್ತೀನಿ, ಎರಡು ಲಕ್ಷ ಮಾಡ್ತೀನಿ, ಏ ದುಡ್ಡು ಕುಬೇರ ಆಗ್ಬಿಡ್ತೀನಿ. ಇದು ಅವ್ರವ್ರ ಅನುಭವ ಕೊಟ್ಟಿದ್ದು. ನನ್ನ ಅನುಭವದಲ್ಲಿ ಹೇಳೋದಾದರೆ ಅಲ್ಲಿಂದ ಅಲ್ಲಿಗೆ ನೇರ ಆಗ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಇದರಿಂದ ಆದಾಯ ಕಟ್ ಮಾಡಿ ಬಿಲ್ಡಿಂಗ್ ಕಟ್ತೀನಿ ಅನ್ನೋದಂತೂ ಸುಳ್ಳು. ಯಾಕೆಂದರೆ ನೀವು ಹತ್ತು ಲೀಟ್ರ್ ಹಾಲು ಕೊಡುವ ಹಸುಗೆ ಕನಿಷ್ಠ ಪಕ್ಷ ಐದು ಕೆ ಜಿ ಫೀಡ್ಸ್ ಹಾಕಬೇಕಾಗತ್ತೆ, ಹಿಂಡಿ ಹಾಕಬೇಕು, ಮಿನರಲ್ ಮಿಕ್ಸ್ಚರ್ ಹಾಕಬೇಕು, ಸ್ವಲ್ಪ ಸುಣ್ಣ ಕೊಡಬೇಕು. ಇದ್ರದ್ದೆಲ್ಲ ತೆಗೆದ್ರೆ ನಿಮಗೆ ಒಂದು ಟೈಮ್ದು ಹಸಿಗಾದರೆ ಇನ್ನೊಂದು ಟೈಮ್ದು ನಿಮ್ಗೆ ಉಳ್ಕೊಳ್ಳುತ್ತೆ. ಅದು ಎಷ್ಟು ಕರೆಕ್ಟಾಗಿ ಇದು ಹಸು ಕರು ಹಾಕಿ ಮೂರು ತಿಂಗಳು ಗಂಟ ಅತಿ ಹೆಚ್ಚು ಇಳುವರಿ ಬರುತ್ತೆ. ಮೂರು ತಿಂಗಳಾದಮೇಲೆ ಅದು ಬೆದೆಗೆ ಬರುತ್ತೆ. ಅಂದರೆ ನಮ್ಮ ಸೈಡೆಲ್ಲ ಈಟು ಬರುತ್ತೆ ಅಂತೀವಿ, ಈಟು ಬರುತ್ತೆ. ಆಗ ನೀವು ಅದಕ್ಕೆ ಕ್ರಾಸಿಂಗ್ ಮಾಡಿಸ್ಬೇಕಾಗತ್ತೆ. ಅದಾದಾಗ ನಿಮಗೆ ಹಾಲು ಆಟೋಮೆಟಿಕಲಿ ಡೌನ್ ಆಗ್ತಾ ಬರುತ್ತೆ. ಒಂದು ಆರು ತಿಂಗಳಾಗುತ್ತೆ. ಆರು ತಿಂಗಳಾದಮೇಲೆ ಅದು ಫಲಾಗಿ ನಿಂತು ಆರು ತಿಂಗಳಾದಮೇಲೆ ನೀವು ಹಾಲನ್ನ ಡ್ರೈ ಮಾಡಬೇಕಾಗತ್ತೆ. ಅಂದರೆ ಅದು ಹಾಲು ಕೊಡ್ತಾಯಿರೋ ನೀವೇ ಸ್ಟಾಪ್ ಮಾಡಬೇಕಾಗತ್ತೆ. ಯಾಕೆಂದರೆ ಹಸುವಿನ ಆರೋಗ್ಯ ನಮಗೆ ತುಂಬ ಮುಖ್ಯ ಆಗಿರುತ್ತೆ. ಹಾಗಾಗಿ ನೀವು ಡ್ರೈ ಮಾಡಬೇಕಾಗತ್ತೆ. ಒಂದು ಏಳು ತಿಂಗಳಿಗೆಲ್ಲ ಡ್ರೈ ಮಾಡಿಬಿಡ್ಬೇಕಾಗತ್ತೆ. ಅದಾದ ಮೇಲೆ ನಿಮಗೆ ಎರಡು ತಿಂಗಳು ಅದೇ ತಿಂಡಿನ ಹಾಕೋ ಹೋಗ್ಬೇಕು, ಹಿಂಡಿ ಕೊಡಬೇಕು, ಮಿನರಲ್ ಮಿಕ್ಸ್ಚರ್ ಕೊಡಬೇಕು, ಸುಣ್ಣನೂ ಕೊಡಬೇಕು. ಯಾಕೆ ಕ್ಯಾಲ್ಸಿಯಂ ಬೇಕು ಅದಕ್ಕೆ. ಹಸುವಿನ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಳಗಡೆ ಒಂದು ಕರು ಬೆಳೀತಾ ಇರುತ್ತೆ. ಹಾಗಾಗಿ ನೀವು ಏನು ತಿಂಡಿ ಕೊಡ್ತಾ ಇರ್ತೀರೋ ಅದೇ ತಿಂಡಿನ ನೀವು ಹಾಕ್ತಾ ಹೋಗ್ಬೇಕಾಗತ್ತೆ. ಆಗ ನಿಮಗೆ ಆ ಖರ್ಚು ಎಲ್ಲಿಂದ ಬರುತ್ತೆ? ಸ್ಟಾರ್ಟಿಂಗ್ ಮೂರು ತಿಂಗಳು ಏನು ಸಂಪಾದನೆ ಮಾಡಿರ್ತೀರಿ ಆ ಖರ್ಚು ನಿಮ್ಗೆ ಇಲ್ಲಿದಾಗತ್ತೆ. ಮತ್ತು ನಮ್ಗೆ ಆದಾಯ ಏನು ಇದನ್ನು ನೀವು ಕೇಳ್ಬೋದು ಕ್ವಶನ್ಸ್. ಆದಾಯ ಹೈನುಗಾರಿಕೆಯಲ್ಲಿ ಬರೋದು ವರ್ಷಕ್ಕೆ ಒಂದು ಹೆಣ್ಣುಗರು ತೆಗೆದ್ರೆ ಮಾತ್ರ ಹೈನುಗಾರಿಕೆಯಲ್ಲಿ ಆದಾಯ ನೋಡೋಕೆ ಸಾಧ್ಯ. ಜೊತೆಗೆ ತೊಪ್ಪೆ ತೊಪ್ಪೆ ಮತ್ತು ವರ್ಷಕ್ಕೊಂದು ಹೆಣ್ಣುಗರು ತೆಗೆದ್ರೆ ನಿಮಗೆ ಆದಾಯ ಇರುತ್ತೆ. ಇದನ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ಹಾಲಲ್ಲಿ ನಾವು ಆದಾಯ ಮಾಡ್ಕೊಂಡು ನಾವು ಇಂಪ್ರೂವ್ಮೆಂಟ್ ಆಗ್ತೀವಿ, ಸುಳ್ಳದು. ಅದು ನೂರಕ್ಕೆ ನೂರು ಪರ್ಸೆಂಟ್ ಸುಳ್ಳು. ಆ ಥರ ಮಾಡೋರು ಏನು ಮಾಡಿರ್ತಾರೆ ಅಂದರೆ ಒಂದು ಹಸು ತಗೊಬರ್ತಾರೆ, ಒಂದು ಹಸು ಮಾರ್ತಾ ಇರ್ತಾರೆ. ಆ ಮಾರಾಟ ಬರದಲ್ಲಿ ದುಡ್ಡಿನ ವೇರಿಯೇಷನ್ ಆಗಿ ಅವ್ರು ಆದಾಯ ಮಾಡಿರ್ಬೋದು ಅಷ್ಟೇ. ಬಟ್ ಹಾಲ್ನಲ್ಲೇ ಆದಾಯ ಮಾಡಿ ಬಿಲ್ಡಿಂಗ್ ಕಟ್ತೀವಿ ಅಂದರೆ ನೂರಕ್ಕೆ ನೂರು ಪರ್ಸೆಂಟ್ ಸುಳ್ಳದು. ನೀವು ಅದನ್ನ ನಂಬಲೇಬೇಡಿ, ಇರುವಂಥ ಸತ್ಯ. ಯಾಕೆಂದರೆ ನಾನು ಚಿಕ್ಕದ್ರಿಂದ ಹಸುಗಳು ಸಾಕಿರೋದ್ರಿಂದ ಇರುವಂಥ ಲೆಕ್ಕಾಚಾರ. ಇನ್ನೂ ಕಟ್ಟುವಂಥ ಪದ್ಧತಿ ಮತ್ತು ಅವನ ಸ್ವತಂತ್ರವಾಗಿ ಬಿಡುವಂಥ ಪದ್ಧತಿಗೆ ಹೋದರೆ ನೂರಕ್ಕೆ ನೂರಷ್ಟು ಸ್ವತಂತ್ರವಾಗಿ ಬಿಟ್ಟರೆ ಅವು ನಾವಿಂಗೆ ಈಗ ನಮ್ಮನ್ನ ರೂಮೊಳಗೆ ಕೂಡಾಕ್ಬಿಟ್ರು, ಏಯ್ ನೀನು ಇರಪ್ಪ ಅಂತಂದರೆ ನಮ್ಮ ಕೈಲಿ ಹೇಗಿರೋಕ್ಕಾಗಲ್ವೋ ಅದೇ ರೀತಿ ಅವಕ್ಕೂ ಅಷ್ಟೇ. ಅವನು ಕಟ್ಟಾಕಿದ್ರೆ ಅವು ಒಂದು ಜೀವನೇ. ಪ್ರಾಣಿ ಆಗ್ಬೋದು, ಪಕ್ಷಿ ಆಗ್ಬೋದು, ಬಂಧನದಲ್ಲಿರೋಕ್ಕೆ ಯಾವೂ ಇಷ್ಟಪಡಲ್ಲ. ಹಾಗಾಗಿ ಅವನ್ನ ಸ್ವತಂತ್ರವಾಗಿ ಬಿಟ್ರೆ ಅತಿ ಹೆಚ್ಚು ಹಾಲು ಕೊಡ್ಬೋದು, ಅವು ಆರೋಗ್ಯನೂ ಚೆನ್ನಾಗಿರ್ಬೋದು. ನಾವು ಎಲ್ಲ ಬೆಳಗ್ಗೆ ಹೊತ್ತೆಲ್ಲ ಬಿಟ್ಟಿರ್ತೀವಿ, ಸಂಜೆ ಐದಲೇ ಕಟ್ಟಾಕ್ತೀವಿ, ಯಾಕೆಂದರೆ ನಮಗೆ ಜಾಗ ಇಲ್ಲ. ಜಾಗ ಇರೋರು ಬಿಚ್ಚಿ ಬಿಟ್ಬಿಟ್ಟಿರ್ತಾರೆ, ಆರಾಮಾಗಿ ತಿರುಗಾಡ್ಕೊಂಡಿರ್ತವೆ. ಅದರಲ್ಲಿ ಅಮ್ಮಮ್ಮ ಅಂದರೆ ಒಂದು ಲೀಟ್ರ್ ಎರಡು ಲೀಟ್ರ್ ಹಾಲು ಜಾಸ್ತಿ ಬರ್ಬೋದು. ಆದರೆ ಹೈನುಗಾರಿಕೆಯಲ್ಲಿ ಆದಾಯ ಅಂದರೆ ಕೇವಲ ಕೇವಲ ವರ್ಷಕ್ಕೊಂದು ಹೆಣ್ಗರು ಮತ್ತು ತೊಪ್ಪೆ ಬರುತ್ತೆ ಹೊರತು ಹಾಲಿಂದ ಯಾವುದೇ ರೀತಿಯಾಗಿ ಆದಾಯ ಬರಲ್ಲ. ಬಂದರೂ ಅಲ್ಲಿಂದಲ್ಲಿಗೆ ಮೇಂಟೆನೆನ್ಸ್ಗೆ, ನಿನ್ನ ಸಣ್ಣ ಪುಟ್ಟ ಖರ್ಚು ವೆಚ್ಚಗಳಿಗೆ, ಒಂದು ಫ್ಯಾಮಿಲಿ ಜೀವನ ನಡ್ಸೋಕ್ಕೆ ಐದರಿಂದ ಹತ್ತು ಹಸು ಸಾಕಿದ್ರೆ ಒಂದು ಫ್ಯಾಮಿಲಿ ಜೀವನ ನಡ್ಸೋಕ್ಕೆ ಸೂಪರ್ ಕೆಲಸ. ಇನ್ನೊಬ್ಬರು ತಾವು ಕೆಲಸಕ್ಕೆ ಹೋಗದೇ ಸ್ವಂತ ದುಡಿಮೆಲಿ ಬದುಕೊಂಡು ಹೋಗ್ಬೋದು. ಆದ ಕಾರಣ ನೀವು ಹೈನುಗಾರಿಕೆ ಮಾಡಬೇಕು ಅಂದರೆ ನಾನು ಈ ವರ್ಷ ಸ್ಟಾರ್ಟ್ ಮಾಡಿಬಿಟ್ಟು ಮುಂದಿನ ವರ್ಷಕ್ಕೆ ಬಿಲ್ಡಿಂಗ್ ಕಟ್ತೀನಿ ಸುಳ್ಳೋದು. ದಯವಿಟ್ಟು ಅಂಥ ಕೆಲಸ ಮಾಡಬೇಡಿ. ಯಾಕೆಂದರೆ <coughs> ನಿಮಗೆ ಇನ್ನೊಂದು ಸಿಂಪಲಾಗಿ ಹೇಳ್ತೀನಿ, ಒಂದು ಹಸು ಕಡಿಮೆ ಅಂದರೂ ಒಂದು ಲಕ್ಷ, ಐವತ್ತು ಸಾವಿರನೇ ಹಾಕೊಳ್ಳಿ, ಹತ್ತು ಹಸು ಕಟ್ತೀರಿ, ಐದು ಲಕ್ಷ ಆಯಿತು. ಐದು ರೂಪಾಯಿ ಬಡ್ಡಿ ಹಂಗೆ ಎಷ್ಟಾಯಿತು? ಐದು ಲಕ್ಷಕ್ಕೆ ಐದು ರೂಪಾಯಿ ಬಡ್ಡಿ ಹಂಗೆ ಎಷ್ಟಾಯಿತು? ಕಡಿಮೆ ಅಂದರು ಐದು ರೂಪಾಯಿ ಬೇಡ, ಮೂರು ರೂಪಾಯಿನೇ ಹಾಕೊಡಿ. ಮೂರು ರೂಪಾಯಿ ಹಂಗೆ ಮೂರು ಆರು ಒಂಬತ್ತು ಹದಿನೈದು ಸಾವಿರ ರೂಪಾಯಿ ಆಯಿತು. ಆಯಿತಾ? ನೀವು ಒಂದೊಂದು ಹಸಿನಿಂದ ನೀವು ಹದಿನೈದು ಸಾವಿರ ರೂಪಾಯಿ ಬಡ್ಡಿ ಕಟ್ಕೊಂಡು ಐದು ಲಕ್ಷ ಸಾಲ ತೀರಿಸ್ಕೊಂಡು ತಿರ್ಗಾ ಅವ್ರ ಸೌಕರ್ಯ ನೋಡಿಕೊಂಡು ನೀವು ಆದಾಯ ತೆಗೆದು ನೀವು ಬಿಲ್ಡಿಂಗ್ ಕಟ್ಟೋದು ನೂರಕ್ಕೆ ನೂರು ಪರ್ಸೆಂಟ್ ಸುಳ್ಳು. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ, <laughs> ಯಾವ ರೀತಿ ಇನ್ವೆಸ್ಟ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು ಅಂತ. ನಾನು ಹೇಳೋದು, ನೀವು ಹಸು ಸಾಕೋಕ್ಕಿಂತ ಮುಂಚೆ ದೊಡ್ಡದಾಗಂತೂ ಸಾಕ್ಬೇಡಿ, ಚಿಕ್ಕ ಚಿಕ್ಕದಾಗಿ ಮೊದಲು ಎರಡು, ಒಂದೆರಡು ತಿಂಗಳು ಆದಮೇಲೆ ಇನ್ನೊಂದೆರಡು, ಇನ್ನೊಂದೆರಡು ತಿಂಗಳಾದಮೇಲೆ ಇನ್ನೊಂದು ಎರಡು ಮೂರು, ಈ ಥರ ತಗೊಂಡು ಬಂದು ನಿಮಗೆ ಅಂದರೆ ನೀವು ನೋಡ್ಕೊಳ್ಳೋಕ್ಕೆ ಕೆಪಾಸಿಟಿ ಆಗುತ್ತಾ, ಅಡ್ಜಸ್ಟ್ ಆಗುತ್ತಾ, ನಮ್ಗೆ ಅಡ್ಜಸ್ಟ್ ಆಗ್ತಾ ಇದೆಯಾ, ನಾವು ಮಾಡ್ಬೋದಾ ಅನ್ಕೊಂಡು ನೋಡ್ಕೊಂಡು ಆಳುಗಳು ಮಡಿಕೊಂಡ್ರು ನೀವು ಜೊತೆಲಿ ನಿಂತ್ಕೊಳ್ಬೇಕಾಗತ್ತೆ. ಬರೀ ಆಳುಗಳನ್ನೇ ಬಿಟ್ಬಿಟ್ಟು ಮಾಡ್ತೀನಿ ಅಂದ್ರೆ ದಯವಿಟ್ಟು ಮಾಡಲೇಬೇಡಿ. ಜೊತೆಲೇ ನೀವು ಇರ್ತೀನಿ ಅಂದರೆ ಆಳುಗಳು ಅಡ್ಜಸ್ಟ್ ಮಾಡ್ಕೊಂಡು ನಾನು ನೋಡ್ಕೊಂಡು ನಾನು ಕೆಲಸ ಮಾಡ್ತೀನಿ ಅಂತಂದರೆ ಎರಡೆರಡು ಎರಡೆರಡು ತಗೊಂಡು ಮಾ ಮೇಂಟೈನ್ ಮಾಡ್ಕೊಂಡು ಬನ್ನಿ. ಒಂದೇ ಸಲ ಇನ್ವೆಸ್ಟ್ ಮಾಡಿಬಿಟ್ಟು ಕೈ ಸುಟ್ಕೊಬಿಡಿ. ಇಷ್ಟು ನನ್ನ ಅಭಿಪ್ರಾಯ. ಇನ್ನೂ ಹೆಚ್ಚಿನ ಹಸಿನ ಬಗ್ಗೆ ಹೇಳ್ತಾ ಹೋಯ್ತೀವಿ ಅಂದರೆ ಇನ್ನೂ ಹೆಚ್ಚು ಕಮ್ಮಿ ಒನ್ ಅವರ್ ಎರಡು ಅವರ್ ಬೇಕಾದ್ರೆ ಮಾತಾಡ್ತೀನಿ. ಇನ್ನೂ ಹೆಚ್ಚಿನ ವಿಷಯಗಳನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡೋಣ. ಎಲ್ಲರಿಗೂ ಧನ್ಯವಾದಗಳು ಇಷ್ಟೊತ್ತು ಗಂಟೆ ನಾನು ನೋಡ್ತಾ ಇರೋದಕ್ಕೆ. ನಿಮ್ಮಲ್ಲಿ ಏನಾರ ಕ್ವಶನ್ಸ್ಗಳಿದ್ದರೆ ದಯವಿಟ್ಟು ನಂಗೆ ತಿಳಿಸಿ. ಹಾಗೆ ನಿಮ್ಮಲ್ಲಿ ಏನಾದರೂ ಹೊಸ ಹೊಸ ಅನುಭವಗಳ ಹಸಿನಲ್ಲಿ ಏನಾರ ಇದ್ದರೆ ದಯವಿಟ್ಟು ನಾನು ಕಮೆಂಟ್ ಮಾಡಿ ತಿಳಿಸಿ, ನಾನು ತಿಳ್ಕೊತೀನಿ. ನನಗೆ ತಿಳಿದಿರೋದು ನಿಮ್ಗೆ ತಿಳಿಸ್ತೀನಿ, ನಿಮ್ಗೆ ತಿಳಿದಿರೋದು ನನಗೆ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ thank you. ಇಷ್ಟೊಂದು ಗಂಟೆ ವೀಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚಿನ ವಿಷಯಗಳನ್ನ ತಿಳ್ಕೊಳ್ಳೋಣ, ನಾನು ತಿಳ್ಕೊಳ್ಳೋಣ. Thank you.